ಎಲ್ಲ ದೇವಿ ದೇವಾದಿಗಳ ಪಾದಾರಗಳಿಗೆ ನಮಸ್ಕರಿಸುತ್ತಾ, ನೂತನವಾಗಿ ದಂಡಾಪುರ ಗ್ರಾಮದಲ್ಲಿ ಹೈಸ್ಕೂಲ್ ಕಟ್ಟಡದ ಭೂಮಿ ಪೂಜಾ ಸಮಾರಂಭಕ್ಕೆ ಆಗಮಿಸಿ ಈ ವೇದಿಕೆ ಮೇಲೆ ಆಸೀನತ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ದಂಡಾಪುರ ಗ್ರಾಮದ ಎಲ್ಲ ಹಿರಿಯರೇ, ಯುವಕರೇ ಹಾಗೂ ಬೇರೆ ಬೇರೆ ಗ್ರಾಮದಿಂದ ಆಗಮಿಸಿದಂಥ ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರೇ, ಸದಸ್ಯರೇ, ಎಲ್ಲ ಹೆಡ್ ಮಾಸ್ಟರ್ಗಳು ಬಂದಿದ್ದೀರಿ, ಬೇರೆ ಶಿಕ್ಷಕರು ಬಂದಿದ್ದೀರಿ, ತಮಗೂ ಎಲ್ಲರಿಗೂ ಮತ್ತೊಂದು ಸಲ ಸ್ವಾಗತ ಬಯಸುತ್ತಾ ಹಾಗೂ ದಂಡಾಪುರ ಗ್ರಾಮದ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ತಾವು ಬಂದಿದ್ದೀರಿ, ತಮಗೂ ಸ್ವಾಗತ ಎಲ್ಲ ಬಯಸುತ್ತಾ. ಸೊ ಇವತ್ತು ನಾವು ದಂಡಾಪುರದಲ್ಲಿ ಭಾಳ ಅಂದ್ರೆ ಭಾಳ ಅರ್ಜೆಂಟಲ್ಲಿ ಅಂದ್ರೆ ಭಾಳ ಗಡಿಬಿಡಿಯಲ್ಲಿ ಅಂದ್ರೆ ಈ ಕಾರ್ಯಕ್ರಮ ಐತೆ. ಯಾಕಂದ್ರೆ ಸುಮಾರು ಅಂದ್ರೆ ಎರಡು ದಿವಸದಿಂದ ಅಂದ್ರೆ ನಾವು ಭೂಮಿ ಪೂಜೆ ಇಲ್ಲಿ ಮಾಡೋಣ ಅಂತೇಳಿ ಒಂದು ನಿರ್ಧಾರ ಮಾಡ್ಕೊಂಡು ಮಾಡಿದ್ವಿ. ಯಾಕಂದ್ರೆ ಆ್ಯಕ್ಚುಲಿ ತಳಕಟ್ನಾಳ್ ಗ್ರಾಮದಲ್ಲಿ ಈಗಾಗಲೇ ಕಟ್ಟಡ ಎಲ್ಲ ಆಗಿ ತಳಕಟ್ನಾಳ್ ಗ್ರಾಮದಾಗ ಆಗ್ಬೇಕಂತ ಅಲ್ಲಿ ಹಿರಿಯರೆಲ್ಲ ಬೇಡಿಕೆ ಇಟ್ಟರು, ನಮ್ಮ ಊರಿಗೆ ಬರ್ಬೇಕಂತೇಳಿ ತಿಗಡಿ ಅವ್ರು ಇಟ್ಟಿದ್ರು, ಎಲ್ಲರೂ ಅಂದ್ರೆ ಎಲ್ಲೆಲ್ಲಿ ಅದಾವ ಎಲ್ಲರೂ ಇಟ್ಟಿದ್ರು. ಅದಕ್ಕೆ ದಂಡಾಪುರ ಗ್ರಾಮದಲ್ಲಿ ಮಾಡಿಬಿಟ್ಟು ಅಂತ ಒಂದು ಸಂದೇಶ ಕೊಡೋಂತ ಮಾಡಿದ್ವಿ. ಇವತ್ತಂದ್ರೆ ತಾವು ಹೇರೆಲ್ಲ ವಿವೇಕಾನಂದ ಸ್ಕೂಲ್ಗಳಿನ ಬಿಲ್ಡಿಂಗ್ ಕಟ್ಟಡ ರೆಡಿಯಾಗಿ ಅದನ್ನು ಇವತ್ತು ದಂಡಾಪುರದಿಂದ ಎಲ್ಲ ಉದ್ಘಾಟನೆ ಇವತ್ತು ಮಾಡಿದ್ದೀವಿ. ಮತ್ತು ಎಲ್ಲೆಲ್ಲಿ ಭೂಮಿ ಪೂಜೆ ಆಗಬೇಕಾಯ್ತು ದಂಡಾಪುರದಿಂದ ಭೂಮಿ ಪೂಜೆ ಇವತ್ತು ಮಾಡಿದ್ದೀವಿ. ಅಂದ್ರೆ ವರ್ಕ್ ಪ್ರಾರಂಭ ಆಗ್ತದೆ. ಯಾಕಂದ್ರೆ ಲೋಕಸಭಾ ಚುನಾವಣೆ ಬಂತಂದ್ರೆ ಮತ್ತೆ ನೀತಿ ಸಂಹಿತೆ ಬಂದು ಮತ್ತೆ ಕೆಲಸಗಳಿಗೆ ಅಡೆತಡೆ ಆಗ್ತಾಯಿದೆ. ಅದಕ್ಕಂತೇಳಿ ಅದಕ್ಕೆ ಆದಷ್ಟು ಬೇಗನೆ ನಾಳಿದಂದ್ರೆ ಎಲ್ಲ ಅಲ್ಲಿ ಎಸ್ ಡಿ ಎಂ ಸಿ ಅವರು, ಅಲ್ಲಿ ಹೆಡ್ ಮಾಸ್ಟರ್ಗಳು ಎಲ್ಲರೂ ತಮ್ಮದೇನು ಭೂಮಿ ಪೂಜೆ ಆಗಿ ಅಂದ್ರೆ ಕಟ್ಟಡ ಕೆಲಸ ಪ್ರಾರಂಭ ಆಗಬೇಕು. ಯಾವ ಕಟ್ಟಡಗಳು ಉದ್ಘಾಟನೆ ಆಗಿ ಎಲ್ಲ ರೆಡಿ ಆಗಿದ್ವಲ್ಲ ಅವನ್ನೆಲ್ಲ ಅಂದ್ರೆ ನಾಳಿದ ನೀವು ಅಂದ್ರೆ ಸೋಮವಾರದಿಂದ ಸ್ಕೂಲ್ ಮಕ್ಕಳನ್ನ ಹೊಸ ಬಿಲ್ಡಿಂಗ್ದಲ್ಲಿ ಹಾಕಿ ಅವ್ರಿಗೆಲ್ಲ ಅಲ್ಲಿದ ಒಳ್ಳೆ ಅಂದ್ರೆ ಶಿಕ್ಷಣ ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ತಾವು ಮಾಡ್ಬೇಕು. ದಂಡಾಪುರ ಗ್ರಾಮದಂದ್ರೆ ನಮ್ಮೆಲ್ಲ ಇಲ್ಲಿ ಹಿರಿಯರು ಅಂದ್ರೆ ಸಣ್ಣ ಗ್ರಾಮ ಇದ್ರು, ಯಾಕಂತ ತಾವು ಏನೇನು ಬೇಡಿಕೆ ಇಟ್ಟಿದ್ರಿ ಎಲ್ಲಾನು ಅಂದ್ರೆ ಮೊದಲು ಯಾಕಂದ್ರೆ ಗ್ರಾಮ ಪಂಚಾಯತ್ ನಿಮ್ದು ಬಡಿಗೋಡ್ದಾಗಿತ್ತು, ಸಪ್ರೇಟ್ ಬೇಕಂದ್ರಿ, ಅದಕ್ಕೆ ನಿಮ್ಮದು ಗಣೇಶ ವಾಡದ ಕೂಡಿ ಸಪ್ರೇಟ್ ಆಯಿತು. ಆಮೇಲೆ ಬ ಸಾಕಷ್ಟು ಅನುಕೂಲಗಳು ಕೆ ಇ ಬಿ ಆಯಿತು, ಹೈಸ್ಕೂಲ್ ಬೇಕಂದ್ರಿ ಅದು ಆಯಿತು, ರೋಡ್ ಬಗ್ಗೆ ಸಮಸ್ಯೆ ಇತ್ತು ಅದು ಆಯಿತು. ಇಷ್ಟೆಲ್ಲ ಅಂದ್ರೆ ಮ ಸಣ್ಣ ಊರಿದ್ರು ಎಲ್ಲ ಕೆಲಸ ಮಾಡಿಕೊಟ್ಟು ಈ ನೊಟ್ಟ ದಂಡಾಪುರ ಗ್ರಾಮಕ್ಕೆ ಒಂದೇ ಕೆಲಸ ಉಳಿದ ಅದೊಂದು ಕೆಲಸ ಆಯ್ತಂದ್ರೆ ಮುಂದೆ ಯಾವ ಕೆಲಸ ಮಾಡೋದಿಲ್ಲ ನಾವು. ಯಾಕಂದ್ರೆ ಅದು ಪಾಮಲದಿನ್ನಿ ಹಳ್ಳದಿಂದ ನೀವು ಜಾಕ್ವೆಲ್ ಮುಖಾಂತರ ನೀರು ತಂದು ಕೊಡ್ಬೇಕಂತೇಳಿ ನಿಮ್ಮದಂದ್ರೆ ಅದು ಅಂದ್ರೆ ಎಮ್ ಎಲ್ ಎ ಎಲೆಕ್ಷನ್ದಾಗ ಎಮ್ ಎಲ್ ಎಲೆಕ್ಷನ್ ಬಂದಾಗ ಎಲ್ಲ ಯುವಕರು ಹಿರಿಯರು ಎಲ್ಲರೂ ಕೂಡಿ ಅವತ್ತೇನು ಹೇರಂದ್ರೆ ಇಲ್ಲ ಇದೊಂದು ತೊಂದರೆ ಐತೆ ಅಂದಾಗ ನಾನೆಲ್ಲ ಹಿರಿಯರಿಗೆ ಅವತ್ತು ತಂದೆ ನಾನು, ಯಾಕಂದ್ರೆ ನೀವು ಮೊದಲ ಸ್ವಲ್ಪ ಇದನ್ನ ಹೇಳ್ಬೇಕಾಯ್ತು, ಇಷ್ಟೊತ್ತಿಗೆ ಕೆಲಸ ಒಂದು ಹಂತಕ್ಕೆ ಬರ್ತಿತ್ತು. ಯಾಕಂತ ತಾವೇನು ಚುನಾವಣೆ ಆಗಿ ಹತ್ತು ತಿಂಗಳಾಯ್ತು ಅವತ್ತು ಹೇಳಿದ್ರಿ, ಅಂದ್ರೆ ದೇವಸ್ಥಾನದಾಗ ಕೂಡಿದಾಗ ಹೇಳಿದಿರ್ತಾವ. ಅದಕ್ಕೆ ನಾವೆಲ್ಲ ಕೂಡಿ ಇವತ್ತು ಯಾಕಂದ್ರೆ ಜೆ ಎನ್ ಶೆಟ್ಟಿ ಕಾಂಟ್ರಾಕ್ಟರ್ ನಾ ಹೇಳಿದ್ನಿ, ತಾವೆಲ್ಲ ಹೋಗ್ಬಿಟ್ಟು ದಂಡಾಪುರ್ಗೆ ಅಂದ್ರೆ ಪಾಮಲದಿನ್ನಿ ಹಳ್ಳದಿಂದ ನೀರಿನ ಹೆಂಗೆ ನಾವು ಪಂಪ್ ಮಾಡಬೇಕು ಯಾವ ಥರ ಈ ಕಡೆ. ಯಾಕಂದ್ರೆ ಈ ಮೇನ್ ಕಿನಾಲಕ್ಕೆ ನಮ್ಮ ದಂಡಾಪುರ ರೈತರು ಇಪ್ಪತ್ತು ಪರ್ಸೆಂಟ್ ಇದ್ರೆ ಆ ಕಡೆ ಕಾವಲಿಗೆನ ಎಂಬತ್ತು ಪರ್ಸೆಂಟ್ ರೈತರು ಈ ಭಾಗದ ರೈತರಿದಾರ. ತಾವೆಲ್ಲರೂ ಅಂದ್ರೆ ನನಗೇನು ಹೇಳಿದ್ರಿ ಎಮ್ ಎಲ್ ಎಲೆಕ್ಷನ್ ಚುನಾವಣೆಯಲ್ಲಿ ಅದು ನನ್ನ ಗಮನದಲ್ಲಿ ಐತಿ. ಆದ್ರೆ ಈಗ ಲೋಕಸಭಾ ಚುನಾವಣೆ ಆಗೋ ತನಕ ಯಾಕಂದ್ರೆ ಇದೆಲ್ಲ ತಾವು ನೋಡಾಕತ್ರಿ, ಈಗಂದ್ರೆ ಸರ್ಕಾರದಲ್ಲಿ ಯಾವ ಥರನೂ ಅನುದಾನ ಬರ್ತಾ ಇಲ್ಲ, ರಸ್ತೆಗಳು ಇರ್ಬೋದು, ಮತ್ತು ಯಾಕಂದ್ರೆ ಅವರೆಲ್ಲ ಸ್ಕೀಮ್ಗಳು ಕೊಟ್ಟು ಐವತ್ತೆಂಟು ಸಾವಿರ ಕೋಟಿ ಅಲ್ಲೇ ಹೋಗೋದ್ರಿಂದ ಸಾರ್ವಜನಿಕ ಅಂದ್ರೆ ಅಭಿವೃದ್ಧಿ ಕೆಲಸಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಭಾಳ ತೊಂದರೆ ಆಗತೈತೆ. ಅದಕ್ಕೆ ನಾವು ಹೆಂಗಾರ ಮಾಡಿ ಲೋಕಸಭಾ ಚುನಾವಣೆ ಆದ ನಂತರ ನಿಮಗೆ ಆದಷ್ಟು ಬೇಗನೆ ಜಾಕ್ವೆಲ್ ಮಾಡಿಕೊಡುವಂಥ ಕೆಲಸ ಮಾಡ್ತೀವಿ ಅಂತೇಳಿ ವೇದಿಕೆ ಮುಖಾಂತರ ತಮಗೆ ಭರವಸೆ ಕೊಡ್ತೀನಿ. ಅದ್ರ ಬಗ್ಗೆ ಎರಡನೇ ಮಾತನ್ನು ತಾವು ಯಾರು ಇಟ್ಕೋಬಾರ್ದು. ಇದ್ರ ಜೊತೆಗೆ ತಾವು ಶಿಕ್ಷಣ ಬಗ್ಗೆ, ಯಾಕಂದ್ರೆ ನಿಮ್ಮೆಲ್ಲರೂ ಆಶೀರ್ವಾದ ಅನುಗ್ರಹದಿಂದ ಎರಡು ಸಾವಿರದ ನಾಲ್ಕರಲ್ಲಿ ಅಂದ್ರೆ ಸುಮಾರು ಒಂದು ಇಪ್ಪತ್ತು ವರ್ಷ ಆವತ್ತು ನಿಮ್ಮೆಲ್ಲರೂ ಆಶೀರ್ವಾದದಿಂದ ಈ ಭಾಗದ ಶಾಸಕರಾದ ನಂತರ ನಾನೆಲ್ಲ ಹೆಚ್ಚಂದ್ರೆ ನೋಡ್ಕೋತಿರ್ತೀನಿ. ನಮ್ಮ Arabhavi ಕ್ಷೇತ್ರದಲ್ಲಿ ಅಂದ್ರೆ ಹೈಸ್ಕೂಲ್ ಎಷ್ಟದಾವು, ಮೊರಾರ್ಜಿ ವಸತಿ ಶಾಲೆ ಎಷ್ಟದಾವು. ಯಾಕಂದ್ರೆ ನಮ್ಮ ಮಕ್ಕಳು ಅಂದ್ರೆ ಶಿಕ್ಷಣ ಪಡೆದಿಲ್ಲ ಅಂದ್ರೆ ಸಮಾಜದಲ್ಲಿ ಬದಲಾವಣೆ ಆಗುದಿಲ್ಲ ಅಂತೇಳಿ ನಮಗೆ ಖಾತ್ರಿ ಐತಿ. ಯಾಕಂದ್ರೆ ಉಳಿದಿದ್ದೆಲ್ಲ ಅಭಿವೃದ್ಧಿ ಆಗ್ತೈತೆ. ನಮ್ಮ ಮಕ್ಕಳು ಶಿಕ್ಷಣ ಕಲಿತು ಬುದ್ಧಿವಂತರಾಗಿ ಅವ್ರು ಶಾಣ್ಯರಾಗ್ದಿಲ್ಲ ಅಂದ್ರೆ ಸಮಾಜದಲ್ಲಿ ಪರಿವರ್ತನೆ ಆಗುದಿಲ್ಲ, ಬದಲಾವಣೆ ಆಗುದಿಲ್ಲ ಅಂತೇಳಿ ಅಂದಿಂದ ಹೆಚ್ಚಿನ ಒತ್ತು ಕೊಟ್ಟು ನಾವು ಅಂದ್ರೆ ಹೈಸ್ಕೂಲ್ಗಳು ಇರ್ಬೋದು, ಮೊರಾರ್ಜಿ ವಸತಿ ಶಾಲೆಗಳು ಇರ್ಬೋದು, ಇಷ್ಟೆಲ್ಲ ತಂದಾಗ ಇವತ್ತೆಲ್ಲ ನಮ್ಮ Arabhavi ವಿಧಾನಸಭಾ ಕ್ಷೇತ್ರ ಮತ್ತು ನಮ್ಮ ಮೂಡಲಗಿ ವಲಯದಲ್ಲಿ ಹೆಚ್ಚು ಕಮ್ಮಿ ರಾಜ್ಯದಲ್ಲಿ ನಾಲ್ಕು ನಂಬರ್ ಇರ್ಬೋದು, ನಾಲ್ಕು ಐದು ನಂಬರ್ ಅಂದ್ರೆ ಹೆಚ್ಚಿನ ಅಂದ್ರೆ ನಮ್ಮ ಹುಡುಗರೆಲ್ಲ ಕನ್ನಡ ಶಾಲೆಗಳಿಗೆ ಸರ್ಕಾರಿ ಶಾಲೆಗೆ ಓದಾಕ್ ಬರ್ತಾರೆ. ಯಾಕಂದ್ರೆ ಈಗೆಲ್ಲ ಪ್ರೈವೇಟ್ ಶಾಲೆಗೆ ಜಾಸ್ತಿ ಹೋಗ್ತಾರೆ ಅಂದ್ರೆ ಅಲ್ಲಿ ಚಲೋ ಕಲಿಸ್ತಾರೆ. ಆದ್ರೆ ನಮ್ಮ ಮೂಡಲಗಿ ವಲಯದಲ್ಲಿ ಐದನೇ ನಂಬರ್ ಇರೋದ್ರಿಂದ ಹೆಚ್ಚಿನ ಅಂದ್ರೆ ನಮ್ಮ ಶಿಕ್ಷಕರೆಲ್ಲ ಭಾಳ ಸರಿಯಾಗಿ ಇಲ್ಲಿ ಕೆಲಸ ಮಾಡತ್ತಾರೋ, ಅಂದ್ರೆ ಶಿಕ್ಷಣ ಕೊಡತ್ತಾರೋ. ನಮ್ಮ ಅಜಿತ್ ಮನ್ನಿಕೇರಿ ಅವರು ಅವರು ಪ್ರಾಮಾಣಿಕವಾಗಿ ಎಲ್ಲಾನು ನೋಡ್ಕೊಂತ ಸರಿಯಾಗಿ ಮಾಡ್ತಾರೆ. ಅದಕ್ಕೆ ನಮ್ಮ ಮಕ್ಕಳಲ್ಲಿ ಶಿಕ್ಷಣದಲ್ಲಿ ಭಾರಿ ಬದಲಾವಣೆ ಐತಿ. ತಾವೆಲ್ಲ ಮುಂದಿನ ದಿನಮಾನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶಿಕ್ಷಣ ಪಡೆದು ಓದಿ ಬುದ್ಧಿವಂತರಾಗಿ ಈ ದೇಶಕ್ಕೆ ಈ ರಾಜ್ಯಕ್ಕೆ ಒಳ್ಳೆ ಕೀರ್ತಿ ಬರುವಂಥ ಕೆಲಸ ತಾವು ಮಾಡಬೇಕು. ಶಿಕ್ಷಣ ಮುಖಾಂತರ ಎಲ್ಲನೂ ಬದಲಾವಣೆ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾ ಖಂಡಿತವಾಗಿ ಮಾಡ್ತೇನೆ. ಅದಕ್ಕೆ ತಾವೆಲ್ಲರೂ ತಮ್ಮ ಮಕ್ಕಳ ಬಗ್ಗೆ ಹೆಚ್ಚಿನ ಶಿಕ್ಷಣ ಬಗ್ಗೆ ಒತ್ತು ಕೊಡುವಂಥ ಕೆಲಸ ತಾವು ಮಾಡಬೇಕು. ಮತ್ತು ಯಾರ್ಯಾರು ಎಸ್ ಡಿ ಎಮ್ ಸಿದವ್ರು ಅಂದ್ರೆ ಬೇರೆ ಬೇರೆ ಗ ಭಾ ಗ್ರಾಮದಿಂದ ತಾವು ಬಂದಿದ್ರೆ ತಾವು ಯಾರೂ ಬೇಜಾರು ಮಾಡ್ಕೋಬಾರ್ದು. ನಮ್ಮ ಊರಾಗ ಬಂದು ಉದ್ಘಾಟನೆ ಮಾಡಿದಿಲ್ಲ, ನಮ್ಮ ಊರಾಗ ಬಂದು ಪೂ ಭೂಮಿ ಪೂಜೆ ಮಾಡಿದ್ರೆ ಅಂದ್ರೆ ಲೋಕಸಭಾ ಎಲೆಕ್ಷನ್ ಬರೋದ್ರಿಂದ ಆದಷ್ಟು ಬೇಗನೆ ಮಾಡಿದ್ವಿ. ಯಾರು ಅಂದ್ರೆ ಎಸ್ ಡಿ ಎಮ್ ಸಿ ಅವರು ಅಲ್ಲಿ ಅಂದ್ರೆ ಶಾಲಾ ಸಿಬ್ಬಂದಿಗಳು ಯಾರು ಅನ್ಯತಾ ತಪ್ಪು ತಿಳ್ಕೊಬಾರ್ದು ಅಂತ ಹೇಳುತ್ತಾ ತಾವೆಲ್ಲರೂ ಮುಂದಿನ ದಿನಮಾನದಲ್ಲಿ ನಮ್ಮ ಭಾಗದಲ್ಲಿ ಶಿಕ್ಷಣ ಇರ್ಬೋದು, ಅಭಿವೃದ್ಧಿ ಕೆಲಸ ಹೆಚ್ಚಿನ ಪ್ರಮಾಣದಲ್ಲಿ ಮಾಡುವಂಥ ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತೀವಿ. ನೀವೆಲ್ಲ ನೋಡತ್ತೀರಿ ಈಗ ನಮಗೆ ನೀರಿಗೆ ಅಂದ್ರೆ ಎಂಥ ದೊಡ್ಡ ಹಾಹಾಕಾರ ಆಗೈತೆ ಅಂದ್ರೆ ಇನ್ನೂ, ಯಾಕಂದ್ರೆ ಬಿಸಿಲು ಈಗ ಪ್ರಾರಂಭ ಆಗೈತೆ, ಮಾರ್ಚ್ ಏಪ್ರಿಲ್ ಮೇ ಭಯಂಕರ ಬಿಸಿಲು ಆಗ್ತೈತೆ, ಇದ್ದ ಬೋರ್ಗಳು ಒಣಗ್ತಾವ, ಬಾವಿ ಒಣಗ್ತಾವ. ಅದಕ್ಕೆ ನಾವು ಮೊನ್ನೆ ಎರಡು ಮೀಟಿಂಗ್ ಮಾಡಿ ಗ್ರಾಮ ಪಂಚಾಯತಿ ಪಿ ಡಿ ಒಗಳನ್ನೆಲ್ಲ ಕರೆದು ಈಗ ನೀರಿನ ಸಮಸ್ಯೆ ಯಾವ್ಯಾವ ಊರಾಗೈತಿ, ಹೆಂಗೆ ಮಾಡ್ತೀರಿ ಮುಂದೆ ತ್ರಾಸ, ಅದಕ್ಕೆ ನೀರಿನ ಬಗ್ಗೆ ಹೆಚ್ಚು, ಯಾಕಂದ್ರೆ ಕುಡಿಯಾಕ ನೀರು ನಾವು ಜನಕ್ಕೆ ಕನಿಷ್ಠರ ಕೊಡ್ಬೇಕು ಅಂತ ಕೆಲಸ ಮಾಡಬೇಕು. ನೀರಿನ ಬಗ್ಗೆ ತಾವೆಲ್ಲರೂ ಹೆಚ್ಚು ಒತ್ತು ಕೊಡುವಂಥ ಕೆಲಸ ತಾವು ಮಾಡಬೇಕು. ಅದಕ್ಕೆ ಈ ಕಾರ್ಯಕ್ರಮ ಮುಗಿದ ನಂತರ ಯಾರು ಸಾರ್ವಜನಿಕ ಭೇಟಿ ಆಗೋದ್ರೆ ಹೆಣ್ಮಕ್ಳು ತಾವು ಭೇಟಿಯಾಗಿ ಇಲ್ಲೇ ಇರ್ತೀನಿ ನಾನು, ತಮ್ದು ಏನೋ ಸಮಸ್ಯೆ ಇದ್ರೆ ಕುಂತು ಕೇಳ್ತೀನೋ. ಅದಕ್ಕೆ ಇವತ್ತಿನ ಈ ಕಾರ್ಯಕ್ರಮ ತಾವು ದಂಡಾಪುರದಲ್ಲಿ ಎರಡೇ ದಿವಸದಲ್ಲಿ ಭಾಳ ಅಚ್ಚುಕಟ್ಟಾಗಿ ಭಾಳ ಚಲೋ ಮಾಡಿದಕ್ಕೆ ದಂಡಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ ಅನಂತ ಅನಂತ ನಿಮಗೆಲ್ಲ ಧನ್ಯವಾದ, ಅಭಿನಂದನೆ. ಯಾಕಂದ್ರೆ ಅಷ್ಟು ಜಲ್ದಿಯಾಗಿ ಎರಡೇ ದಿವಸ ಕೆಲಸ ಮಾಡಿದ್ರಿ, ಅದಕ್ಕೆ ತಮಗೆ ಧನ್ಯವಾದ. ದೇವರ ಭಗವಂತ ತಮಗೆಲ್ಲ ಒಳ್ಳೇದು ಮಾಡ್ಲಿ ಅಂತ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನನಗೂ ಕರೆದು ಗ್ರಾಮದ ಎಲ್ಲರೂ ಅದ್ಧೂರಿಯಾಗಿ ಸತ್ಕಾರ ಮಾಡಿದ್ರಿ, ತಮಗೂ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಅದಕ್ಕೆ ಇವತ್ತಿನ ಸಮಯ ಕರೆದು ಸತ್ಕಾರ ಮಾಡಿ ಮಾಡಿ ಮಾತನಾಡೋ ಅವಕಾಶ ಮಾಡಿಕೊಟ್ಟಂಥ ದಂಡಾಪುರ ಗ್ರಾಮದ ಎಲ್ಲ ಹಿರಿಯರಿಗೆ, ಗುರುವರಿಗೆ, ಗುರುಗಳಿಗೆ, ತಾಯಂದಿರಿಗೆ, ರೈತರಿಗೆ, ಯುವಕರಿಗೆ ಎಲ್ಲರಿಗೂ ಅನಂತ ಅನಂತ ಕೋಟಿ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.